ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ನಮ್ಮ ಮನೆಯ ಭೂಮಿ ಪೂಜೆ ಮತ್ತು ಪಾಯ ಪೂಜೆ ಹೇಗೆ ಹೇಗೆ ಸಿದ್ಧತೆಗಳನ್ನ ಮಾಡ್ಕೊಂಡ್ವಿ, ಏನೇನು ಪೂಜೆ ಮಾಡಿದ್ವಿ ಅಂತ ಎಲ್ಲ ಹೇಳ್ತಾ ಬರ್ತೀನಿ ಬನ್ನಿ. ಇವರು ನಮ್ಮ ಅತ್ತೆ ಮತ್ತು ನಮ್ಮ ಸೋದರತ್ತೆ, ನನ್ನ ಫ್ರೆಂಡ್ಸು ಎಲ್ಲರೂ ಬಂದು, ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ರಿಂದ ಎಲ್ಲರೂ ಬಂದು ಎಲ್ಲ ಸಿದ್ಧತೆಗಳನ್ನ ಅವರು ಮಾಡ್ಕೋತಾ ಇದ್ರು. ಹಾಗೆಯೇ ಕಳಸನ ಪೂಜೆ ಮಾಡೋದಕ್ಕೋಸ್ಕರ ಗಂಗೆನ ಫಸ್ಟ್ ಪೂಜೆ ಮಾಡಬೇಕಲ್ವ. ನಮ್ಮ ಪಕ್ಕದ ಸೈಟಲ್ಲಿ ಬೋರ್ವೆಲ್ ಇದ್ದಿದ್ದ ಕಾರಣ ಅಲ್ಲೇ ತಗೊಂಡೋಗಿ ಫಸ್ಟು ಬೋರ್ಗೆ ಪೂಜೆ ಮಾಡಿ ಆಮೇಲೆ ಕಳಸಕ್ಕೆ ನೀರುಗಳನ್ನ ತುಂಬಿ ಕಳಸನ ಪೂಜೆ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೋತಾಯಿದ್ರು. ನಮ್ಮ ಅತ್ತೆ ಫಸ್ಟ್ ಹೋಗಿ ಎಲ್ಲರಿಗೂ ಎಲ್ಲ ಸಿದ್ಧತೆ ಮಾಡ್ಕೊಂಡ್ಮೇಲೆ ಅವ್ರು ಹೋಗಿ ಪೂಜೆ ಮಾಡ್ತಾಯಿದ್ದಾರೆ. ಹಾಗೆಯೇ ಕಲ್ಪವೃಕ್ಷ ತೆಂಗಿನ ಮರ ಅಲ್ಲೇ ಇರೋದ್ರಿಂದ ಅಲ್ಲಿಗೂ ಪೂಜೆ ಹಾಕಬೇಕು ಅಂದ್ಬಿಟ್ಟು ತೆಂಗಿನ ಮರದ ಹತ್ರನೇ ಇಟ್ಕೊಂಡು ಎಲ್ಲ ಕಳಸಗಳನ್ನ ಪೂಜೆ ಮಾಡ್ಕೋತಾಯಿದ್ರು. ನಮ್ಮ ಫ್ರೆಂಡ್ಸು ಕೂಡ ಎಲ್ಲ ಕಳಸೋದಕ್ಕೂ ರೆಡಿ ಮಾಡಿದರು. ಅಂದರೆ ಎಲ್ಲ ಅವರೇ ಮಾವಿನ ಎಲೆ, ತೋರಣ ಮತ್ತು ನವಗ್ರಹ ಗಂಟು ಎಲ್ಲ ಸಿದ್ಧತೆಗಳನ್ನ ಮಾಡಿದ್ದಾರೆ. ಎಲ್ಲ ಗಂಟುಗಳನ್ನ ಕಟ್ಟಿದ್ದಾರೆ. ನಾನು ಪೂಜೆ ಸಾಮಾನುಗಳನ್ನ ತೊಗೊಬರೋಕ್ಕೋಸ್ಕರ ಮನೆಗೆ ಹೋಗಿದ್ದೆ. ನಾನು ಅಲ್ಲಿ ಆ ಪ್ಲೇಸಲ್ಲಿ ಇಲ್ಲ. ಆಮೇಲೆ ಬಂದು ನಾನು ಕಾಣಿಸ್ಕೋತೀನಿ. ಎಲ್ಲ ಕೂಡ ಅವರೇ ರೆಡಿ ಮಾಡ್ತಾಯಿದ್ರೆ ನಾನು ಮಾಡ್ತಾ ಇರ್ತೀವಿ, ನೀವು ಬನ್ನಿ ಅಂತ ಅಂದರು. ನಾನು ಕೂಡ ನಿಧಾನಕ್ಕೆಲ್ಲ ತೊಗೊಂಬರ್ತಾ ಇದ್ದೆ, ಇನ್ನು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಪುರೋಹಿತರು ಕೂಡ ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ಇವರು ನಾಗು, ದೀಪಿಕಾ, ರಶ್ಮಿ, ನಮ್ಮತ್ತೆ ಎಲ್ಲರೂ ಅಲ್ಲೇ ಇದ್ದಾರೆ. ಮತ್ತು ನಾನು ಅಷ್ಟೊತ್ತಿಗೆ ಬಂದೆ, ಅವರು ಎಲ್ಲರೂ ರೆಡಿ ಮಾಡಿದರು. ಇನ್ನು ಪೂಜೆಗೆ ಫೈನಲಿ ನಾನು ಇನ್ನು ಪೂಜೆ ರೆಡಿ ಆಗಬೇಕು ಅನ್ನೋಷ್ಟರಲ್ಲಿ ನಾನು ಅಲ್ಲಿಗೆ ಎಂಟ್ರಿ ಆದೆ. ನಾನು ಬಂದು ಕೂಡ ಪೂಜೆ ಮಾಡಿದೆ. ನೀನು ಪೂಜೆ ಮಾಡು, ಜಾಸ್ತಿ ಇದು ಮಾಡಬೇಡ ಅಂದರೆ ಸ್ವಲ್ಪ ಓವರ್ ಗ್ಯಾಸ್ಟ್ರಿಕ್ ಇದ್ದಿದ್ದ ಕಾರಣ ಬಗ್ಗಿ ಎದ್ದು ಮಾಡೋಕ್ಕಾಗ್ತಾ ಇರಲಿಲ್ಲ ಜಾಸ್ತಿ. ಅದಕ್ಕೋಸ್ಕರ ಎಲ್ಲ ನಮ್ಮ ಅತ್ತೆ, ನಮ್ಮ ಫ್ರೆಂಡ್ಸು ಎಲ್ಲ ಸೇರಿ ಅವರೇ ರೆಡಿ ಮಾಡಿದರು ಅಲ್ವಾ. ತುಂಬ ನನಗಂತೂ ನಮ್ಮ ಫ್ರೆಂಡ್ಸ್ಗಳು ಅದೃಷ್ಟವಂತ್ರೇನೆ, ಎಲ್ಲ ರೀತಿ ಬಂದು ಹೆಲ್ಪ್ ಮಾಡಿಕೊಡ್ತಾರೆ. ನಾವು ಅವ್ರಿಗೆ ಹೋಗಿ ಅಷ್ಟು ಮಾಡೋಕ್ಕಾಗಲ್ಲ, ನನ್ನ ಮಕ್ಕಳು ಚಿಕ್ಕವರಿರೋದ್ರಿಂದ ಪರವಾಗಿಲ್ಲ. ಯಾವುದೇ ಪೂಜೆಗಳಲ್ಲಾಗಿರ್ಬೋದು, ಯಾವುದೇ ಆಗಿರ್ಬೋದು, ಬಂದು ಎಲ್ಲ ರೀತಿ ಮಾಡಿಕೊಡ್ತಾರೆ. ನನಗೆ ನನ್ನ ಫ್ರೆಂಡ್ಸ್ಗಳು ನಿಜವಾಗ್ಲೂ ಅದೃಷ್ಟವಂತ್ರೇನೆ. ಅವ್ರು ನಿಜ ಎಲ್ಲದರಲ್ಲೂ ಹೇಳಬೇಕು ಅಂದರೆ ಎಲ್ಲ ರೀತಿ ಬಂದು ಭಾಗವಹಿಸ್ತಾರೆ. ಯಾವುದೇ ರೀತಿ ಏನೂ ಕೂಡ ಬೇಜಾರು ಮಾಡ್ಕೊಳ್ದೇ ಬಂದು ಮಾಡ್ತಾರೆ. ಎಲ್ರಿಗೂ ಈ ಥರ ಸಿಗಲ್ಲ, ನಂಗೆ ಸಿಕ್ಕಿರೋದು ನನಗೆ ಪುಣ್ಯನೇ. ಎಲ್ಲರೂ ರೀತಿ ಬಂದು ಮಾಡ್ತಾರಲ್ಲ, ಅದೇ ನಂಗೆ ಖುಷಿ. ಎಲ್ಲ ನಮ್ಮ ಒಬ್ಬರು ಮನೆ ಫಂಕ್ಷನ್ ಅಂತಲ್ಲ, ಎಲ್ಲ ಮನೆ ಫಂಕ್ಷನ್ಗೂ ಹೋಗಿ ಇದೇ ರೀತಿ ಮಾಡ್ತಾರೆ. ಪೂಜೆ ಪುರಸ್ಕಾರಗಳಿಗೆ ತುಂಬ ಮುಂದೆ ನಿಂತು ಮಾಡ್ತಾರೆ. ಹಾಗೆಯೇ ನಾವು ಗಂಡ ಹೆಂಡ್ತಿರು ಕಳಸಗಳಿಗೆ ಪೂಜೆ ಮಾಡಿದ್ವಿ. ಅಂದರೆ ಗಂಗೆ ಪೂಜೆನ ಸಲ್ಲಿಸಿ ಕಳಸನ ಪೂಜೆ ಮಾಡಿಸಿ, ಹಾಗೆಯೇ ಕಲ್ಪವೃಕ್ಷಕ್ಕೂ ಕೂಡ ಪೂಜೆ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ಮನೆ ಯಾವುದೇ ತೊಂದರೆ ತೊಡಕುಗಳಿಲ್ದೇ ನಡೀಲಿ ಅಂದ್ಬಿಟ್ಟು ನಮ್ಮ ಪಾಯ ಪೂಜೆಗೆ ಫಸ್ಟ್ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದೀವಿ. ಅದಾದಮೇಲೆ 5 ಜನ ಮುತ್ತೈದೆಯರು ಕಳಸಕ್ಕೆ ಪೂಜೆ ಮಾಡಿದ್ವಿ. ಕಳಸಕ್ಕೆ ಏನಿಲ್ಲ, ನೀರು, ಮಾಮೂಲಿ ಅಕ್ಷತೆ, ಅರಿಶಿನ, ಕುಂಕುಮ, ಎಲೆ ಅಡಿಕೆ, ಮಾವಿನ ಎಲೆಗಳು ಇಷ್ಟು ಹಾಕಿ ಗಂಟನ್ನ ಗಂಟಿ ಮತ್ತು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಫಸ್ಟು ಗಂಗೆನ ಪೂಜೆ ಮಾಡೋದು. ಗಂಗೆನ ಪೂಜೆ ಮಾಡಿ ಆಮೇಲೆ ಕಳಸನ ಪೂಜೆ ಮಾಡಿ ಹಣ್ಣು ಕಾಯಿ ತೊಟ್ಟು ಮುರಿದು ಎಲ್ಲ ಪೂಜೆ ಆದಮೇಲೆ ಫಸ್ಟು ನಾನು ಕಳಸ ಎತ್ಕೊಂಡು ಹೋಗ್ಬೇಕಲ್ಲ, ನನಗೆ ಕಳಸನ ಒರೆಸಿದ್ರು. ಇನ್ನು 5 ಜನ ಮುತ್ತೈದರಿಗೆ ಒಬ್ಬರು ಕಳಸ ಇಟ್ಕೊಂಡು ಬಂದರು, ಮೇನ್ ಕಳಸನ. ಇನ್ನು 5 ಜನ ಮುತ್ತೈದರು ನಾವು ಕೂಡ ಕಳಸನ ಎತ್ಕೊಂಡು ನಮ್ಮ ಸೈಟ್ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಸೈಟ್ಗೆ ಹೇಗೆ ಬರ್ತಾ ಇದೆ ಅಂತ ಎಲ್ಲ ನಾನು ಮುಂದೆ ಹೇಳ್ತೀನಿ. ಇವತ್ತಿನ ಪೂಜೆದು ನಾನು ಹೇಳ್ತೀನಿ. ಇವತ್ತಿನ ಪೂಜೆ ಏನಪ್ಪ ಅಂದರೆ ಪಾಯ ಪೂಜೆಗೆ ಹೇಗೆ ರೆಡಿ ಮಾಡ್ಕೊಂಡ್ವಿ ಅಂತ ನಾನು ಫಸ್ಟ್ ಸ್ಟೆಪ್ ಹೇಳ್ತಾ ಬಂದೆ. ಇವಾಗ ನಾ ಅತ್ತೆ ತೊಗೊಬಂದು ಪುರೋಹಿತರ ಹತ್ರ ಮೇನ್ ಕಳ್ಸೋದು ಅಂದರೆ ಮನೆ ಕಳಸ ಬರುತ್ತಲ್ಲ ಅದನ್ನು ತೊಗೊಬಂದಿಟ್ವಿ. ಆಮೇಲೆ ಕಳಸನ ಎಲ್ಲೆಲ್ಲಿ ಇಡಬೇಕು ಅಂತ ಕೇಳಿದ್ವಿ, ಇಲ್ಲಿ ಇಡಿ ಅಂತ ಹೇಳಿದ್ರು. ಅವತ್ತು ತುಂಬ ಗಾಳಿ ಮತ್ತು ನಮ್ಮದು 9:30 ಮೇಲೆ ಪೂಜೆ ಬಂದಿದ್ದರಿಂದ ಗಾಳಿನೂ ಇತ್ತು, ಬಿಸಿಲು ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ನನಗೂ ತುಂಬ ಸುಸ್ತಾಗ್ತಾ ಇರೋದ್ರಿಂದ ಅವತ್ತು ಏನೂ ಅಷ್ಟು ಆ್ಯಕ್ಟಿವಾಗಿ ಮಾಡೋಕ್ಕಾಗ್ತಿರ್ಲಿಲ್ಲ. ಎಲ್ಲರೂ ಅವರವರೇ ಎಲ್ಲ ರೆಡಿ ಮಾಡಿದ್ರು. ನಿಜವಾಗ್ಲೂ ಅವತ್ತಿನ ಪೂಜೆ ನಾನು ನೆನೆಸ್ಕೊಂಡ್ರೆ ಎಲ್ಲ ಕೂಡ ನಮ್ಮ ಅತ್ತೆ, ನನ್ನ ಫ್ರೆಂಡ್ಸು ಇವ್ರಿವರೇ ಸಿದ್ಧತೆಗಳನ್ನ ಮಾಡಿದರು. ನನ್ನ ಪಾಲ್ಗಿಂತ ನನ್ನ ಫ್ರೆಂಡ್ಸು ಮತ್ತು ನಮ್ಮ ಅತ್ತೆ ಇವ್ರುಗಳದೇ ಜಾಸ್ತಿ ಪಾಲಿತ್ತು ಅವತ್ತು. ಯಾಕಂದರೆ ನನಗೆ ಇದ್ದಕ್ಕಿದ್ದಂಗೆ ಹಿಂದಿನ ದಿನವೇ ಸ್ವಲ್ಪ ಹೆಲ್ತ್ ಇಶ್ಯೂ ಜಾಸ್ತಿ ಆಗಿಬಿಡ್ತು. ಅದರಿಂದ ಏನು ಪ್ರಿಪ್ರೇಷನ್ ಜಾಸ್ತಿ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಆದರೂ ಬೆಳಗ್ಗೆನೆ ಬಂದು ಎಲ್ಲ ಬೇಗ ಬೇಗನೆ ಎಲ್ಲ ಮಾಡಿದರು. ನಿಮಗೆ ಗೊತ್ತು ಪಾಯ ಪೂಜೆಗೆ ಹಿಂದಿನ ದಿನನೇ ಏನೇನು ಬೇಕು ಎಲ್ಲ ರೆಡಿ ಮಾಡಿಟ್ಕೊಂಡಿರಬೇಕು. ಎಲ್ಲ ಹೋಮದ ಕಡ್ಡಿಗಳು ಅವು ಇವೆಲ್ಲ ಅವರೇ ತೊಗೊಬಂದಿದ್ರು. ಅಂದರೆ ಪಾಯಕ್ಕೆ ಕಟ್ಟಬೇಕಲ್ಲ, ನಾವು ಹೋಮ ಮಾಡಿಸ್ಲಿಲ್ಲ ಅಂದ್ರೂ ಎಲ್ಲ ವಾಸ್ತು ಪುರುಷನ ಕಡ್ಡಿಗಳು ಎಲ್ಲನೂ ತರಬೇಕು, ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿರಬೇಕು. ಅಂದರೆ 5 ಥರ ಹಣ್ಣುಗಳು, ಅಕ್ಕಿ ಮತ್ತು ಧಾನ್ಯದ ಗಂಟು, ಹೂವು, ಕಾಯಿ, ಹಣ್ಣು, ಎಲೆ, ಅಡಿಕೆ, ಕರ್ಪೂರ, ಮತ್ತು ನಮ್ಮ ಕಡೆ ಚಿಗಣಿ, ತಂಬಿಟ್ಟು ಮತ್ತು ಎಳ್ಳು ಅಕ್ಕಿ. ಇನ್ನು ಕೊಡೋದಕ್ಕೆ ಎಲ್ಲರಿಗೂ ಏನಾದರೂ ಒಂದು ಸ್ವೀಟು ಏನಾದರೂ ಮಾಡಬೇಕು. ಇನ್ನು ಅಡುಗೆ ಅಂದರೆ ಸ್ವೀಟು ಏನಾದ್ರೂ ಅಂದರೆ ಊಟ ಬಂದವರಿಗೆಲ್ಲ ಊಟದ ವ್ಯವಸ್ಥೆ ಏನಾದರೂ ಮಾಡಲೇಬೇಕು. ಪಾಯ ಪೂಜೆ ಮಾಡಬೇಕಾದ್ರೆ, RCC ಹಾಕಬೇಕಾದ್ರೆ ಎಲ್ಲರಿಗೂ ಊಟ ವ್ಯವಸ್ಥೆ ಮಾಡಲೇಬೇಕು. ಹಾಗೆಯೇ ಎಲ್ಲ ಸಿದ್ಧತೆಗಳನ್ನೂ ಅವರೇ ಮಾಡ್ಕೋತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮ ಫ್ರೆಂಡ್ಸ್ಗಳು ಅವರವರೇನೆ ಹೇಗೆ ಒಬ್ರನ್ನ ಕೇಳ್ದೇ ಎಲ್ಲ ಸಿದ್ಧತೆಗಳನ್ನ ಅವರವರೇ ಮಾಡ್ತಾ ಇದ್ದಾರೆ ಅಂತ. ನಿಜ ಅಲ್ವಾ? ನಾನು ಹೇಳ್ತಾ ಇರೋದಕ್ಕಿಂತ ನೀವು ನೋಡ್ತಾ ಇರೋದ್ರಲ್ಲೇ ಖುಷಿ ಆಗ್ತಾ ಇದೆ ಅನಿಸುತ್ತೆ. ಹೇಗೆ ನನ್ನ ಕೇಳ್ದೇ ಎಲ್ಲ ಅವರವರೇ ಎಲ್ಲ ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ಅಷ್ಟೇ ನನಗೂ ತುಂಬ ಖುಷಿ ಆಗ್ತಾ, ವಿಡಿಯೋ ನೋಡೋದಕ್ಕಿಂತ ನಾನು ಹೇಳ್ತಾ ಇರ್ಬೋದು, ನೀವು ನೋಡಿನೇ ಖುಷಿ ಆಗ್ತಾ ಇದೆ ಅನಿಸುತ್ತೆ. ಯಾಕಂದರೆ ನನ್ನ ಯಾವ್ದ್ರ ಮೇಲೂ ಡಿಪೆಂಡ್ ಆಗ್ದೇ ಎಲ್ಲ ಅವರವರೇ ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಪೂಜೆಗೆ ಲೇಟ್ ಆಗುತ್ತೆ, ಇನ್ನೊಂದು ಹಾಫ್ ಆನ್ ಅವರ್ ಇತ್ತು, ಅಷ್ಟರಲ್ಲೇ ಎಲ್ಲ ಮಾಡ್ತಾಯಿದ್ರು. ಇಲ್ಲ ಅವಳಿಗೂ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೋಸ್ಕರ ಅವಳೇನು ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ ಅಂದ್ಬಿಟ್ಟು ಎಲ್ಲ ಅವರವರೇ ಸಿದ್ಧತೆಗಳನ್ನ ಮಾಡ್ತಾಯಿದ್ರು. ಓಕೆ, ಹಾಗೆಯೇ ಪುರೋಹಿತರದೆಲ್ಲ ಸಿದ್ಧತೆ ಆಯಿತು, ಬೇಗ ಬನ್ನಿ ಪೂಜೆ ಕುತ್ಕೊಳ್ಳಿ ಅಂತ ಅಂತಿದ್ರು. ಮತ್ತು ಪಾಯ ಸುತ್ತಲೂ ಅಳತೆ ಮಾಡಿರ್ತಾರಲ್ಲ ಅಲ್ಲಿಗೆಲ್ಲ ಫಸ್ಟೇನೆ ಅಂದರೆ ಆರೆ ಗುದ್ಲಿಲೆಲ್ಲ ಅಳತೆ ಮಾಡಿ ನಮ್ಮ ಮನೆಯವ್ರು ಏನೋ ಮರ್ತಿದ್ದಾರೆ ಕಾಯಿನ್ಗಳು ತೊಗೊಬರೋಕ್ಕೆ ಅಂತ ಹೇಳಿದ್ರು. ಅದಕ್ಕೆ ಓಡೋಗ್ತಾ ಇದ್ದಾರೆ. ಅಲ್ಲೇ ನಮ್ಮ ಮನೆ ಅಂದರೆ ಸೈಟು ಮತ್ತು ಮನೆ ಎದುರುಗಡೆನೇ ಮನೆ ಮಾಡಿದ್ವಿ. ಪ್ರೀ ಪ್ಲ್ಯಾನ್ ಮಾಡಿಕೊಂಡೆ ಇಲ್ಲಿ ಮನೆ ಮಾಡ್ತೀವಿ ಅಂತಲೇ ಅಲ್ಲಿ ಮನೆ ಮಾಡಿದ್ವಿ ನಾವು. ಅದಕ್ಕೋಸ್ಕರ ಹತ್ರ ಇರೋದ್ರಿಂದ ಏನಾಗತ್ತೆ ಅಂದರೆ ಎಲ್ಲ ಇಲ್ಲೇ ಇದೆಯಲ್ಲ ಅನ್ನೋದಕ್ಕೋಸ್ಕರ ಸುಮ್ಮನೆ ಆಗ್ಬಿಡ್ತೀವಿ. ಅಲ್ಲಲ್ಲೇ ಓಡೋಡಿ ತೊಗೊಂಬರ್ತಾ ಇದ್ವಿ, ಏನೇನು ಹೇಳ್ತಾರೆ ಅದನ್ನು. ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ, ಅವನಿಗೆ ಹೇಗೆ ಇಷ್ಟ ಆಗಿದೆ ಆಗ ವಿಡಿಯೋ ಮಾಡಿದ್ದಾನೆ, ಅದನ್ನೇ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಮನೆ ವಿಡಿಯೋ ಹೇಗೆ ಬಂತು ಅಂತ ನೀವು ಮುಂದೆ ನೋಡ್ಬೋದು. ನನ್ನ ಮಗಳಂತೂ ಅಲ್ಲೂ ಕೂಡ ಯಾವ್ಯಾವ ಕಡ್ಡಿ ಇಟ್ಟಿದ್ದೀವಿ, ಬಸ್ರಿ ಕಡ್ಡಿ, ಆಲದ ಕಡ್ಡಿ ಎಲ್ಲನೂ ತೊಗೊಂಡು ಆಟ ಆಡ್ತಾಯಿದ್ಲು. ಆರೆ ಗುದ್ಲಿದೆಲ್ಲ ಗುರುತು ಮಾಡಿ ಮತ್ತು ಸುತ್ತಲೂ ದಾರ ಕಟ್ಟಿರೋದಕ್ಕೆಲ್ಲ ಪೂಜೆ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಮತ್ತು ಕಳಸಗಳಿಗೆ ಏನೇನು ರೆಡಿ ಮಾಡಬೇಕು ಅಂತ ಹೇಳ್ತಾಯಿದ್ರು ಪುರೋಹಿತರು, ಎಲ್ಲ ಕೂಡ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ವಿ. ಮತ್ತು ದೀಪ ತುಂಬ ಗಾಳಿ ಇದ್ದಿದ್ದರಿಂದ ಎಷ್ಟು ಸಲ ಟ್ರೈ ಮಾಡಿದ್ರು ನಾವು ಹಚ್ಚಿದ್ರು ಅದು ಹೋಗ್ತಾನೆ ಇತ್ತು. ಅಂದರೆ ತುಂಬ ಅಂದರೆ ಸುತ್ತಲೂ ಅಷ್ಟು ಬಿಲ್ಡಿಂಗ್ಗಳಿಲ್ಲದೆ ಇರೋದ್ರಿಂದ ಫೋರ್ಸಾಗಿ ಗಾಳಿ ಬರ್ತಾಯಿತ್ತು. ಅವತ್ತು ತುಂಬ ಗಾಳಿ. ನಾವು ಆದ್ರೂ ದಪ್ಪ ದಪ್ಪ ಇದು ಮಾಡಿ ದೀಪನ ಹಚ್ಚಿ ಕರ್ಪೂರ ಎಲ್ಲ ಇಟ್ಟು ದೀಪನ ಇದು ಮಾಡಿದ್ವಿ. ಆದರೂ ಅರ್ಜೆಂಟಾಗಿ ಮಾಡಿಸಿದ್ರು, ಯಾಕಂದರೆ ಟೈಮ್ ಆಗಿಬಿಡ್ತಾ ಇದೆ ಅಂತ. ಆದರೂ ತುಂಬ ಖುಷಿ ಆಯಿತು. ಅಷ್ಟೇ ಬೇಗ ನೀಟಾಗಿ ಮುಗಿಸ್ಕೊಟ್ರು, ನೀಟಾಗೆಲ್ಲ ಮಾಡಿಕೊಟ್ರು. ಅದಾದಮೇಲೆ ಎಲ್ಲ ರೆಡಿ ಮಾಡಿಕೊಂಡ್ರು. ನನ್ನ ಹೋಗು ನೀನು ದೀಪ ಹಚ್ಬಿಟ್ಟು ಹೋಗಿ ಕುತ್ಕೋಗು, ನಾವೆಲ್ಲ ಮಾಡ್ಕೋತೀವಿ, ಏನು ಬೇಕು ನಾವು ಕೇಳ್ತೀವಿ ಹೋಗು ಅಂತ ರಶ್ಮಿ ಅಕ್ಕ ಹೇಳ್ತಾಯಿದ್ರು. ಇವರು ಬ್ಲೂ ಕಲರ್ ಡ್ರೆಸ್ಸು ರಶ್ಮಿ ಅಕ್ಕ, ಪಿಂಕ್ ಕಲರ್ ಸುಮಕ್ಕ ಅಂತ. ಯಾಕಂದರೆ ನನಗಿಂತ 2-2 ವರ್ಷ 3-3 ವರ್ಷ ದೊಡ್ಡವರು ಇರೋದ್ರಿಂದ ಎಲ್ಲರನ್ನೂ ನನ್ನ ಫ್ರೆಂಡ್ಸೇ ಆದ್ರೂ ಎಲ್ಲರನ್ನೂ ರೆಸ್ಪೆಕ್ಟ್ ಕೊಟ್ಟು ಅಕ್ಕ ಅಂತಲೇ ಕರೆಯೋದು. ಇನ್ನು ನಾಗು ಅವರೆಲ್ಲ ಸೇಮ್ ನನ್ನ ಏಜೇನೆ, ಅದಕ್ಕೋಸ್ಕರ ಅವ್ರನ್ನ ನಾಗು ಶ್ವೇತಾ ಅಂತಲೇ ಅಂತೀನಿ. ಅಂದರೆ ಒಂದು ವರ್ಷ ರಶ್ಮಿ ಅಕ್ಕ ನನಗಿಂತ ಒಂದು ವರ್ಷ ಅಷ್ಟೇ ದೊಡ್ಡವರು, ಅವ್ರನ್ನ ಆದರೂ ನಾನು ರಶ್ಮಿ ಅಕ್ಕ ಅಂತಲೇ ಕರಿತೀನಿ. ಯಾರನ್ನ ಎಲ್ಲರೂ ನಮ್ಮ ಫ್ರೆಂಡ್ಸ್ ಇದ್ರೂ ಎಲ್ಲರೂ ಅವ್ರನ್ನ ಅಕ್ಕ ಅಂತಲೇ ಕರೆಯೋದ್ರಿಂದ ರಶ್ಮಿ ಸುಮಾ ಅಂತ ಹೇಳೋಕ್ಕಾಗಲ್ಲ ನನಗೆ. ಆದರೂ ಎಲ್ಲರೂ ಫ್ರೆಂಡ್ಸ್ ಅಲ್ವಾ, ಹಂಗೆ ಕರಿಬೋದಲ್ವಾ ಅಂತಾರೆ. ಇಲ್ಲ, ನಾನು ಕರೆಯಲ್ಲ ಅನ್ನೋ ಅದೇ ರೀತಿ ಅವ್ರನ್ನ ಅಭ್ಯಾಸ ಆಗ್ಬಿಟ್ಟಿದೆ ಫಸ್ಟಿಂದನೂ. ಅದಕ್ಕೋಸ್ಕರ ಅವ್ರನ್ನ ನಾನು ರೆಸ್ಪೆಕ್ಟಿಗಿಂದನೇ ಕರೆಯೋದು. ಓಕೆ, ನಾವು ಆಮೇಲೆ ಪೂಜೆ ಕೂರಿಸಿದ್ರು. ಗಂಗೆ ಫಸ್ಟು ಮತ್ತೆ ಗಂಗೆ ಪೂಜೆ ಮಾಡ್ತಾಯಿದ್ದಾರೆ. ಗಂಗೆಗೆ ಅರ್ಶಿನ ಕುಂಕುಮ ಇಟ್ಟು ಹೂ ಇಟ್ಟು ರೆಡಿ ಮಾಡ್ಕೊಳ್ಳೋಕೆ ಹೇಳ್ತಾ ಇದ್ದಾರೆ ಪುರೋಹಿತರು. ಫಸ್ಟು ಗಂಗೆ ಚ ಯಮುನೆ ಚೈವ ಮಾಡಿ ಅಂದ್ಬಿಟ್ಟು ಕೈ ಇಟ್ಟು ಹೇಳ್ತಾ ಇದ್ದಾರೆ ಪೂಜೆ ಮಾಡಿ ಅಂತ. ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಸರಸ್ವತಿ ಜಲಸ್ಮಿನ್ ಸನ್ನಿಧಂ ಗುರು ಅಂತ ಹೇಳಿಸಿ ನೀವು ಸಂಕಲ್ಪ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸಂಕಲ್ಪ ಮಾಡಿಕೊಂಡು ಇನ್ನು ಪುರೋಹಿತರು ಹೇಗೆ ಪೂಜೆ ಮಾಡಿಸಿದ್ರು ಅಂತ ನೀವು ನೋಡ್ಬೋದು. ಹೇಗೆ ಹೇಗೆ ಸಿದ್ಧತೆಗಳನ್ನ ಮಾಡಿಕೊಂಡ್ರು, ಏನೇನು ಹೇಳ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ, ನೋಡಿ ಮುಂದೆ.
ದಶಾಂಗಂ ಗುಗ್ಗುಲಂ ಧೂಪಂ ಸಕಟಚಪಡಾರಂ ಕಪಿಲಾರ್ಥ ಸಂಯುಕ್ತಂ ಧೂಪೋಯ ಪ್ರತಿಗೃಹತಾಂ ಧೂಪಮಾಘ್ರಾಪಯಾಮಿ. ಧೂಪದೀಪಾನಂತರ ಮಂತ್ರಪುಷ್ಪಂ ಸಮರ್ಪಯಾಮಿ. ಧೂಪದೀಪಾನಂತರ ಮಂತ್ರಪುಷ್ಪಂ ಸಮರ್ಪಯಾಮಿ.
ಕಳಶೋದಕೇನ ಪೂಜೋಪಕರಣಾನಿ ಪ್ರೋಕ್ಷಾಃ ಯಾಗಮಂಟಪಾನಿ ಪ್ರೋಕ್ಷಾಃ ದೇವಾನಾಂ ಪ್ರೋಕ್ಷಾಃ ಆತ್ಮಾನಾಂ ಪ್ರೋಕ್ಷಾಃ ಶೈಶೋದಕಮಿತ ಹೂನಲ್ಲಿ ನೀರು ತೆಗೆದು ಗಣಪತಿ ಮೇಲೆ ಮಹಾಗಣಾಧಿಪತಿಯ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾನಂತರ ಹರಿದ್ರಾಚೂರ್ಣಂ ಅರ್ಶನ ಕುಂಕುಮ ಅಕ್ಷತೆ ಹೂವು. ಮಹಾಗಣಾಧಿಪತಿಯ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ಪೂಜಾರ್ಥ ಪುಷ್ಪಾಣಿ ಸಮರ್ಪಯಾಮಿ, ಆಭರಣಾರ್ಥ ಅಕ್ಷತಾಂ ಸಮರ್ಪಯಾಮಿ, ಧೂಪಮಾಘ್ರಾಪಯಾಮಿ. ಇಬ್ರು ಹಿಡ್ಕೊಂಡು ಗಣಪತಿ ಒಂದಕ್ಕೆ ಮಾಡಿ. ದಶಾಂಗಂ ಗುಗ್ಗುಲಂ ಧೂಪಂ ಸಕಲಮನಾರಂ ಕಪಿಲಾರ್ಧ ಸಹಿತಂ ಧೂಪೋಯೋ ಪ್ರತಿಘ್ರತಾಂ ಧೂಪಮಾಘ್ರಾಪಯಾಮಿ. ಧೂಪದೀಪನಾಂತರ ಮಂತ್ರಪುಷ್ಪಂ ಸಮರ್ಪಯಾಮಿ. ಕದಳಿ ಫಲ ಭೋಗಿ ಫಲ ನಾರಿ ಫಲ ನಿವೇದನಂ ಸಮರ್ಪಯಾಮಿ. ಬಾಳೆಹಣ್ಣು ತೊಟ್ಬುರಿ, ಎಲೆ ತೊಟ್ಬುರಿ. ಓಂ ಪ್ರಾಣಾಯ ಸ್ವಾಹ, ಯಾನಾಯ ಸ್ವಾಹ, ಮುದನಾಯ ಸ್ವಾಹ, ಸಮನಾಯ ಸ್ವಾಹ, ಅಪನಾಯ ಸ್ವಾಹ. ಕೈ ತೋರಿಸಿ, ಆ ಪ್ಲೇಟ್ ಕೊಡಿ.
ಹಿಂದೆ ಹೋಗ್ಬೇಕು, ಹಿಂದೆಯಿಂದ ಮಾಡ್ಬೇಕು.
ಅಪನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಮಧ್ಯೆ ಕೊಡಿ, ಇಲ್ಲಿ ಇಲ್ಲಿ ಹಚ್ಕೊಡಿ.
ದೂರದಿಂದ ಮಾಡೋದು, ಹತ್ರದಿಂದ ಅಲ್ಲ. ಹಾಂ.
ಕಟ್ಟಿಪುಟ. ಹರಿ ಓಂ. ಸಾಮ್ರಾಜ್ಯ ಭೋಜ ಮಹಾರಾಜ ವೈರಾಜ್ಯಂ ಪಾರಮೇಶ್ವರಾಜ್ಯಂ ಕರ್ಪೂರ ನಿರಾಜನಂ ಸಮರ್ಪಯಾಮಿ. ಕರ್ಪೂರ ನಿರಾಜನಾಂತರ ಮುಖ ಮಂತ್ರಪುಷ್ಪಂ ಸಮರ್ಪಯಾಮಿ. ಮಹಾಗಣಾಧಿಪತಿಯೇ ನಮಃ. ದೇವರಕ್ಷಾಂಧಾರಯಾಮಿ, ಆತ್ಮರಕ್ಷಾಂಧಾರಯಾಮಿ. ಮಂಗಳಾರತಿ ತಗೊಳ್ಳಿ. ಆತ್ಮರಕ್ಷಾಂಧಾರಯಾಮಿ. ಹರಿ ಓಂ. ವಾಸ್ತುಮೂರ್ತಿ ಪರಂಜ್ಯೋತಿ ವಾಸ್ತುಮೂರ್ತಿ ಸದಾಶಿವ ವಾಸ್ತುಮೂರ್ತಿ ದೇವತಾಭ್ಯೋ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಹ್ಞೂ, ಅದಕ್ಕೆ.
ಸ್ನಾನಾನಂತರ
ಎಲ್ಲಿ?
ಸ್ನಾನಾನಂತರ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಆ ಕಡೆಯಿಂದ ಅರ್ಶಿನ ಉದುರಿಸ್ಕೊಂಬನ್ನಿ ಎಲ್ಲದಕ್ಕೂ.
ಅರ್ಶಿನ ಕುಂಕುಮ ಎರಡು.
ಅವ ಎರಡುವೆ.
ನೀನ್ ದೀಪ ಆಯ್ತಾ? ಕುತ್ಕೊಳ್ಳಿ ಸುಮ್ಮನೆ.
ಮೊದಲು ಅರ್ಶಿನ ಉದುರಿಸಿ, ಆಮೇಲೆ ಕುಂಕುಮ ಉದುರಿಸಿ.
ಎಲ್ಲ ಕಳ್ಸಿದ ಮೇಲೆ ಬಾ.
ಎಲ್ಲದ್ರ ಮೇಲೆ.
ನಿಂತ್ಕಂಡೆ ಮಾಡ್ಲಾ?
ಹಾಂ.
ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಪೂಜಾರ್ಥ ಪುಷ್ಪಾಣಿ ಆಭರಣಾರ್ಥ ಅಕ್ಷತಾಂ ಸಮರ್ಪಯಾಮಿ.
ಇಲ್ಲ, ಆಯ್ತು, ಕುತ್ಕೋ. ಕುತ್ಕೊ ನೀನು, ಏನಕ್ಕೆ ಇದು ಮಾಡ್ತಿ?
ಧೂಪಮಾಘ್ರಾಪಯಾಮಿ.
ಕುತ್ಕೋ.
ಇಬ್ರು ಮಾಡ್ಲದ.
ಯಾರೇನು?
ಇಬ್ರು ಸೇರಿ ಮಾಡಿ. ಹರಿ ಎಲ್ಲದಕ್ಕೂ ಸೇರಿಸಿ ಐದಕ್ಕೂ ಹಿಂಗೆ ಮಾಡಿ. ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧ ಚ ಮನೋಹರಂ ಕಪಲಾರ್ಧ ಸಹಿತಂ ಧೂಪೋಜೋ ಪ್ರತಿಗ್ರಹತಾಂ ಧೂಪಮಾಘ್ರಾಪಯಾಮಿ. ಧೂಪದೀಪನಂತರ ಮಂತ್ರಪುಷ್ಪಂ ಸಮರ್ಪಯಾಮಿ. ಕದಳಿ ಫಲ, ಭೋಗಿ ಫಲ, ಇದು ಬಳೆ ಕಟ್ಬಿಟ್ಟಿದೆ, ಕಾಯಿ ಒಡಿಸ್ಕೊಳ್ಳಿ.
ಫೋಟೋನೇ ಇಸ್ಕೊಂಡು ಹೋಗೋಣ ಇರು.
ಅಲ್ಲೇ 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 ಅಲ್ಲಿಬ್ರಲ್ಲೂ ಹೊಡ್ಕೊ.
ಬೇಡ ಅಂದ್ರೆ ಆಚೆ ಹಾಕ್ತೀನಿ.
ಹಸಿ ಇರುತ್ತೆ ಕಣ, ಹೊಡಿ.
ಅಲ್ಲಿ ಬೇರೆ ತಗೋ, ಚೀಲದಲ್ಲಿ ಐತೆ ತಗೋ.
ಸ್ಟಾಪ್ ಆಯ್ತಪ್ಪ.
ಪೂಜೆ ಮಾಡು ಅಂತ ಮಾಡು ನೀನು.
ಇದ್ರ ಮೇಲೆ ಹಾಕಿ, ಅವ್ರ ತಲೆ ಮೇಲೆ ಹಾಕಿ,
ದೀಪಲ್ಲೇ ಕುಂದ್ತೀನಿ.
ತಲೆ ಮೇಲೆ ಹಾಕಿ.
ಅಕ್ಷತೆ ಆಗ್ತಾವ್ರ.
ಹಾಗೆ ಪೂಜೆ ಎಲ್ಲ ಅಂದರೆ ಅಲ್ಲಿ ಗಂಗೆ ಪೂಜೆ, ಮಾಮೂಲಿ ಕಳಸ ಸ್ಥಾಪನೆ ಎಲ್ಲ ಮುಗೀತು. ಪೂಜೆ ಆದಮೇಲೆ ಇವಾಗ ಈಶಾನ್ಯ ಭಾಗದಲ್ಲಿ ವಾಸ್ತು ಪುರುಷನ ಪೂಜೆನ ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಫಸ್ಟು ಆ ಮೂಲೆಗೆ ಹಾರೆನ ಇದು ಮಾಡಿ ಭೂಮಿ ಒಳಗಡೆ ಸ್ವಲ್ಪ ಬಿಗಿಯಾಗಿ ತಳ್ಳಿ, ಅದಾದಮೇಲೆ ನಮಗೆ ಅದಕ್ಕೆ ನವಧಾನ್ಯ ಗಂಟು, ಹೂವು, ಅಕ್ಷತೆ, ಅರ್ಶಿನ, ಕುಂಕುಮ ಎಲ್ಲ ಅಂದರೆ ನಮ್ಮ ಭೂಮಿಗೆ ಹಡಿಪಾಯ ಹಾರೆನೆ. ಅಂದರೆ ಆ ಹಾರೆಯಿಂದನೇ ಫಸ್ಟ್ ಕೆಲಸಗಳು ನಡೆಯೋದಕ್ಕೋಸ್ಕರ ಫಸ್ಟು ಹಾರೆನ ಭೂಮಿಗೆ, ಭೂಮಿ ತಾಯಿಗೆ ಚುಚ್ಚಿ, ಅಂದರೆ ಫಸ್ಟ್ ಕೆಲಸಗಳನ್ನ ಮಾಡಬೇಕಾದ್ರೆ ಭೂಮಿ ತಾಯಿಗೆ ಹಾರೆಗೆ ಪೂಜೆ ಆಗುತ್ತೆ. ಹಾರೆ, ಗುದ್ಲಿ, ಕರ್ನೆಗಳನ್ನ ಎಲ್ಲ ಇಟ್ಟು ಅದಾದಮೇಲೆ ವಾಸ್ತುಕಲ್ಲು ಅಂತ ಯಾವುದಾದ್ರೂ ಒಂದು ಸೈಜ್ಗಳಿಗೆ ಪೂಜೆ ಮಾಡ್ತಾರೆ. ಆ ಸೈಜ್ಗಳಿಗೇನೆ ಹಣ್ಣು, ತುಪ್ಪ ಎಲ್ಲ ಬಿಟ್ಟು ಮತ್ತು ಪೂಜೆ ಮಾಡಿ ಎಲ್ಲ ರೆಡಿ ಮಾಡ್ಕೋಬೇಕು. ಇವಾಗ ಮುತ್ತೈದರನ್ನೆಲ್ಲ ಕರೀತಾ ಇದ್ದಾರೆ. ನಾವು ಸಿದ್ಧತೆಗಳನ್ನ ಮಾಡ್ಕೋತಾ ಇದೀವಿ. ಫಸ್ಟು ಅಂದರೆ ಆ ಈಶಾನ್ಯ ಮೂಲೆ ಭಾಗಕ್ಕೆ ಅಂದರೆ ವಾಸ್ತು ಪುರುಷನಿಗೆ ಏನೇನು ಪೂಜೆ ಸಿದ್ಧತೆಗಳನ್ನ ಮಾಡ್ಕೋಬೇಕು, ಮತ್ತು ನವಧಾನ್ಯ ಗಂಟು, ನವಗ್ರಹ ಅಂದರೆ ಪಂಚಲೋಹದ್ದು, ಮತ್ತು ಬೆಳ್ಳಿ, ತಾಮ್ರ, ಹಿತ್ತಾಳೆ ಮತ್ತು ಸ್ವಲ್ಪ ಚಿನ್ನದ್ದು ಏನಾದರೂ ಕೂಡ ಆ ಈಶಾನ್ಯ ಮೂಲೆಗೆ ನಾವು ಹಾಕಲೇಬೇಕು. ಅಂದರೆ ವಾಸ್ತು ಪುರುಷನು ತುಂಬ ಚೆನ್ನಾಗಿರ್ತಾನೆ, ನಾವು ಕೂಡ ತುಂಬ ಚೆನ್ನಾಗಿ, ಚಿಕ್ಕದಾದರೂ ಪರವಾಗಿಲ್ಲ, ದೊಡ್ಡದಾದರೂ ಪರವಾಗಿಲ್ಲ, ಮನೇಲಿ ಶಾಂತಿ ನೆಮ್ಮದಿ ಇಷ್ಟು ನೆಲೆಸಿದ್ರೆ ಸಾಕು, ಆ ಮನೆ ಸುಖ ಸಂತೋಷವಾಗಿ ಇರುತ್ತೆ. ಮಕ್ಕಳು ಮರಿ ಎಲ್ಲ ಇದ್ದು ನಮ್ಮ ಮನೆ ಚಿಕ್ಕದಾದರೂ ಕೂಡ ನಮ್ಮ ಮನೆ ಸಮೃದ್ಧವಾಗಿರಲಿ ಅಂದರೆ ವಾಸ್ತುಪುರುಷನ ನೀಟಾಗಿ ಪೂಜೆ ಮಾಡಬೇಕು.
ನಾವು ದೊಡ್ಡದಾಗಿ ಮಾಡಿಬಿಟ್ರೆಲ್ಲ ನಮ್ಮ ಮನೇಲಿ ಫಸ್ಟು ನೆಮ್ಮದಿ ಇದ್ರೇ ಆ ಮನೆ ಸ್ವರ್ಗ. ಅದಕ್ಕೋಸ್ಕರ ಪೂಜೆಲಿ ಅವ್ರು ಯಾವಾಗಲೇ ಪೂಜೆ ಮಾಡಲಿ, ಏನೇ ಮಾಡಲಿ, ವಾಸ್ತುಪುರುಷನ ನೀಟಾಗಿ ಪೂಜೆ ಮಾಡಿ. ಅದು ಪುರಾತನ ಕಾಲದಿಂದ ಬಂದಿರೋದು. ಹಿಂಗೆ ಅಂದ್ಬಿಟ್ರೆ ಪೂಜೆ ಆಯಿತು ಅಂತ ಇವಾಗಿನ ಫ್ಯಾಷನಲ್ಲಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನೀಟಾಗಿ ಹಿಂದಿನ ಕಾಲದಿಂದನೂ ಹೇಗೆ ನಡ್ಕೊಂಬಂದಿದ್ದೆ ಅದೇ ರೀತಿ ಪೂಜೆ ಮಾಡ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಎಲ್ಲ ಹೇಳ್ತಾರೆ ಇವಾಗ ದುಡ್ಡು ಮಾಡೋಕ್ಕೋಸ್ಕರ ಪುರೋಹಿತರು ಹೇಳ್ತಾರೆ ಅಂತ, ಇಲ್ಲ ಇಲ್ಲ, ನಿಜವಾಗ್ಲೂ ಹಿಂದಿನ ಕಾಲದವರು ಕೂಡ ವಾಸ್ತುನ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಅಂದರೆ ಆ ಹೇಳೋ ರೀತಿ ಬೇರೆ ಇರ್ತಿತ್ತೇನೋ. ಅಂದರೆ ನಿಜವಾಗ್ಲೂ ನಮ್ಮ ಬ್ರಿಟಿಷ್ ಆಳ್ವಿಕೆ ಬಂದಾಗ ನಮ್ಮ ಪೂಜೆ ಪುರಸ್ಕಾರಗಳು ಸ್ವಲ್ಪ ಹದಗೆಟ್ಟಿದ್ದು. ನಿಜವಾಗ್ಲೂ ಅದಕ್ಕಿಂತ ಮುಂಚೆ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇತ್ತು, ತುಂಬ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ರು. ನಿಜವಾಗ್ಲೂ ನಮ್ಮ ಬ್ರಿಟಿಷರು ನಮ್ಮ ದೇಶಕ್ಕೆ ಬ್ರಿಟಿಷರು ಆಳ್ವಿಕೆ ಆದಮೇಲೆ ಇದೆಲ್ಲ ಪೂಜೆ ಪುರಸ್ಕಾರಗಳಿಗೆ ಸ್ವಲ್ಪ ಬ್ರೇಕ್ ಆಗಿದ್ದು. ನಿಜವಾಗ್ಲೂ ಅವರ ಸಂಸ್ಕೃತಿನ ನಾವು ಅಳವಡಿಸ್ಕೊಂಡ್ ಬರ್ತಾ ಸ್ಟಾರ್ಟ್ ಮಾಡಿದ್ರು, ನಮ್ಮದನ್ನ ಸ್ವಲ್ಪ ತಡೆ ಹಿಡ್ಕೊಂಡು ಬಂದರು. ಇವಾಗ ಮತ್ತೆ ಅದು ತಲೆ ಎತ್ತಿ ನಿಲ್ತಾ ಇದೆ. ಅದನ್ನು ನೀಟಾಗಿ ಮಾಡ್ಕೊಂಬಂದ್ರೆ ಆ ಮನೇಲಿ ಸಮೃದ್ಧಿ ಶಾಂತಿ ಎಲ್ಲ ನೆಲೆಸುತ್ತೆ. ರೀತಿ ಮಾಡ್ಕೋಬೇಕು ಅನ್ನೋದಕ್ಕೆ ವಾಸ್ತುಪುರುಷನ ಮೊದಲಾಗಿ ವಾಸ್ತುಪುರುಷ ನೀಟಾಗಿದ್ರೆ ಆ ಮನೇಲಿ ಎಲ್ಲ ಇರುತ್ತೆ ಅಂತ. ದುಡ್ಡು ಕಾಸು ಇದ್ಬಿಟ್ರೆ ಎಲ್ಲ ಇರಲ್ಲ. ಮೊದಲು ಮನುಷ್ಯಂಗೆ ನೆಮ್ಮದಿ, ಶಾಂತಿ, ಆರೋಗ್ಯ ಎಲ್ಲ ಇರಬೇಕು. ಅದಕ್ಕೋಸ್ಕರ ಆ ಮನೇಲಿ ನಾವು ಹೋಗೋ ಮನೇಲಿ ಎಲ್ಲ ನೆಲೆಸ್ಲಿ, ಮತ್ತೆ ಆಲದ ಮರದ ರೀತಿನೇ ನಮ್ಮ ವಂಶ ಅಭಿವೃದ್ಧಿ ಆಗಲಿ ಅಂತ ಆ ಮನೆ ವಾಸ್ತುಪುರುಷನ ಪೂಜೆ ಮಾಡೋದಾಗ್ಲಿ ಎಲ್ಲ ನಡ್ಕೊಂಬರೋದು. ನಾವು ಗಂಡ ಹೆಂಡತಿ ಇಷ್ಟು ಜನ ಸುಖವಾಗಿದ್ರೆ ಸಾಲದು, ನಮ್ಮ ತಲೆಮಾರುಗಳು ಕೂಡ ಸುಖವಾಗಿರಬೇಕು ಅಂದರೆ ಮೇನು ನಾವು ಅಡಿಪಾಯ ಹಾಕ್ದಾಗ ವಾಸ್ತುಪುರುಷನ ನೀಟಾಗಿ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಪೂಜೆ ಮಾಡೋಕ್ಕೆ ಹೇಳ್ತಾ ಇದ್ರೆ ನಾವು ಪೂಜೆ ಮಾಡ್ತಾ ಇದ್ದೀವಿ. ವಾಸ್ತುಪುರುಷಂಗೆ ಏನೇನು ಬೇಕು ಎಲ್ಲ ಪೂಜೆ ಮಾಡಿಸಿ ಭೂಮಿ ತಾಯಿಗೆ ಅಂದರೆ ಹಣ್ಣು ತುಪ್ಪ ಬಿಟ್ಟು ನಾನು ಹೇಳಿದ್ನಲ್ಲ ಚಿನ್ನ ಬೆಳ್ಳಿ ಎಲ್ಲನೂ ಹಾಕಿ, ಅಂದರೆ ಜಾಸ್ತಿ ಹಾಕೋಕ್ಕಾಗಲಿಲ್ಲ ಅಂದರೂ ಮಿಲಿಗ್ರಾಮ್ ಅಷ್ಟಲ್ಲಾದರೂ ನೀವು ಅಲ್ಲಿಗೆ ಹಾಕಬೇಕು. ಅಂದರೆ ಚಿನ್ನ ಅಂದರೆ ಪಂಚಲೋಹದ್ದು ನವರತ್ನದ್ದು ಎಲ್ಲ ಹಾಕಿ, ನವಧಾನ್ಯ ಎಲ್ಲ ಹಾಕಿ, ಅರಿಶಿನ ಕುಂಕುಮ ಹಾಲು ತುಪ್ಪ ಎಲ್ಲ ಬಿಟ್ಟು ಮತ್ತು ಮುತ್ತೈದೆಯರಿಗೆಲ್ಲ ಪೂಜೆ ಮಾಡೋಕೆ ಹೇಳ್ತಾರೆ. ಹಣ್ಣು ಕಾಯೆಲ್ಲ ಹೊಡೆದು ಪೂಜೆ ಮಾಡಬೇಕು. ಇವಾಗ ನಾನು ಕಾಯಿ ಹೊಡ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರು ವೇಟ್ ಮಾಡ್ತಾ ಇದ್ದಾರೆ. ನಾನು ಹೇಳ್ದಂಗೆ ವಾಸ್ತು ಪುರುಷನ ಹೇಗೆ ಪೂಜೆ ಮಾಡಬೇಕು, ಯಾತಕ್ಕೋಸ್ಕರ ಪೂಜೆ ಮಾಡಬೇಕು ಅಂತ ನನಗೆ ಗೊತ್ತಿರೋ ರೀತಿ, ಅಂದರೆ ನನಗೆ ನಮ್ಮ ಹಿರಿಯರು ಹೇಗೆ ಹೇಳಿದ್ದಾರೆ ಅದನ್ನು ಕೇಳಿಕೊಂಡು, ನಾನು ಹಿರಿಯರೆಲ್ಲ ಯಾರೇ ಪುರೋಹಿತರು ಹೇಳ್ತಾ ಇರ್ಬೇಕಾದ್ರು, ಹಿರಿಯರು ಯಾರೇ ಮಾತಾಡ್ತಾ ಇರ್ಬೇಕಾದ್ರು, ಅಂದರೆ ಗುಡ್ ಒನ್ನೆಲ್ಲ ನನ್ನ ತಲೆಗೆ ಹಾಕೋತಾ ಇರ್ತೀನಿ. ಬೇಕಿಲ್ಲದೆ ಇರೋದು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಅಂದರೆ ಅದು ಒಳ್ಳೇದ. ಈಗ ನಾನು ಹೇಳ್ತಾ ಇರ್ತಾರೆ ಅವ್ರು ಹಾಗಿದ್ದಾರೆ, ಆಗ ಈಗ ಅಷ್ಟೊಂದೆಲ್ಲ ಮಾಡ್ತಾರೆ, ಅವ್ರ ಮನೆ ತುಂಬಿ ತುಳುಕ್ತಾ ಇದೆ, ಹಾಗೆ ಹೇಗೆ. ತುಂಬಿ ತುಳ್ಕೋದು ಕ್ಷಣಿಕ, ಅದು ತುಂಬ ಲಾಂಗ್ ಇರಲ್ಲ. ಯಾರ ಮನೆ ಸತತವಾಗಿ ಅಂದಿನ ಕಾಲದಿಂದನೂ ಒಂದು ಲೆವೆಲ್ಗೆ ಇರ್ತಾರೆ, ಅವ್ರು ಯಾರಾದರೂ ಹೇಳ್ತಾ ಇದ್ದಾರೆ ಅಂದರೆ ಅದನ್ನು ನಾನು ತಲೆಗೆ ಹಾಕೋತೀನಿ. ಇವಾಗ ಅವ್ರ ಅಡ್ಡದಾರಿಲಿ ಬಂದಿರುತ್ತೋ ಇನ್ಯಾವುದ್ರಲ್ಲೋ ಬಂದಿರುತ್ತೆ, ಲಕ್ಷ್ಮಿ ಯಾವ ಟೈಮಲ್ಲಿ ಬರ್ತಾಳೆ ಯಾವ ಟೈಮಲ್ಲಿ ಹೋಗ್ತಾಳೆ ಅಂತ ನಿಮಗೂ ಗೊತ್ತು.
ಅಡ್ಡದಾರಿಲಾದರೂ ಲಕ್ಷ್ಮಿ ಬರ್ತಾಳೆ, ಬೇರೆ ನಿಯತ್ತಿಂದ ಸಂಪಾದನೆ ಮಾಡಿದರೂ ಲಕ್ಷ್ಮಿ ಬರ್ತಾಳೆ. ಆದರೆ ಒಂದು ನಿಯತ್ತಿಂದ ಬಂದಿರೋದು ಮಾತ್ರ ಲಕ್ಷ್ಮಿನ ಶಾಶ್ವತವಾಗಿ ಉಳಿಸ್ಕೊಳಕ್ಕೆ ಸಾಧ್ಯ. ಆದ್ದರಿಂದ ಯಾವಾಗಲೂ ಯಾರೇ ಹೇಳಬೇಕಾದ್ರೂ ನನಗೆ ಅವರು ಪುರಾತನ ಕಾಲ ಹೇಗಿತ್ತು ಅಂಥವ್ರ ಮನೇದು ಏನಾದ್ರು ಹೇಳ್ತಾ ಇದ್ರೆ ಅದನ್ನು ಇದು ಮಾಡ್ಕೋತೀನಿ. ಅವ್ರು ಈಗ ಮಾಡ್ಕೊಂಬಂದರು, ಅವರು ಇದಾದರು ಅನ್ನೋದನ್ನು ನನ್ನ ತಲೇಲಿ ಇಟ್ಕೊಳ್ಳೋದೇ ಇಲ್ಲ. ಯಾಕಂದರೆ ನನಗೆ ಅದು ಬೇಡವೂ ಬೇಡ. ಯಾಕಂದರೆ ನನಗೆ ನಾನು ಯಾರಾದರೂ ಈಗ ಪುರೋಹಿತರುಗಳು ಪೂಜೆ ಮಾಡಬೇಕಾದ್ರೆ ಹೇಳಬೇಕಾದ್ರೆ ಅವ್ರದ್ದು ಕೇಳ್ತಾ ಇರ್ತೀನಿ. ನಂದೊಂದು ಅದು ಹ್ಯಾಬಿಟ್ಟು, ಈಗ ಪೂಜೆ ಮಾಡಿದ್ರೆ ಹೇಗೆ, ಈಗ ಪೂಜೆ ಮಾಡಿದ್ರೆ ಹೇಗೆ ಎಲ್ಲ ಕೇಳ್ತಾ ಇರ್ತೀನಿ. ಯಾಕಂದರೆ ನನಗೊಂದು ಸ್ವಲ್ಪ ಕ್ಯೂರಿಯಾಸಿಟಿ ಅದು ಚಿಕ್ಕದ್ರಿಂದನೂ ಇದೆ. ಯಾರೇ ದೊಡ್ಡವ್ರು ಏನಾದರೂ ಮಾಡ್ತಾಯಿದ್ರು ಅದನ್ನು ನೋಡ್ತಾ ಇರ್ತೀನಿ. ಎಲ್ಲರಿಗೂ ದೇವರು ಒಂದೊಂದು ವಿದ್ಯೆನ ಕೊಟ್ಟಿರ್ತಾನೆ. ಆ ವಿದ್ಯೆ ಓದಿರೋರ್ಗೊಂದು ವಿದ್ಯೆ ಕೊಟ್ಟರೆ ಓದಿಲ್ದೇ ಇರೋರ್ಗೊಂದು ವಿದ್ಯೆ ಕೊಟ್ಟಿರ್ತಾನೆ. ಸರಸ್ವತಿ, ಬ್ರಹ್ಮ ಎಲ್ಲರೂ ಅಷ್ಟೇ, ಒಬ್ಬೊಬ್ಬರಿಗೂ ಒಂದೊಂದು ವಿದ್ಯೆನ ಕೊಟ್ಟಿರ್ತಾರೆ. ಒಬ್ಬರು ವಿದ್ಯೆನ ಒಬ್ಬರು, ಯಾಕಂದರೆ ನಿಜ ಹೇಳಬೇಕು ಅಂದರೆ ಈಗ ಓದಿರೋರು ಬಂದು ಸಿವಿಲ್ ಇಂಜಿನಿಯರ್ ಆದವ್ರು ಬಂದು ಇಲ್ಲಿ ಮನೆ ಕಟ್ಟಲ್ಲ, ಅವ್ರಿಗೆ ಒಂದು ವಿದ್ಯೆನ ಕೊಟ್ಟಿರ್ತಾನೆ. ಎಲ್ಲ ರೀತಿ ಒಬ್ಬ ಮೆಕ್ಯಾನಿಕ್ಕಿಗೆ ಏನು ಕೊಡಬೇಕು, ಬೇರೆ ಒಂದು ಎಲೆಕ್ಟ್ರಿಷಿಯನ್ಗೆ ಏನು ಕೊಡಬೇಕು, ಅದು ಒಂದು ವಿದ್ಯೆನೇ. ಎಲ್ಲರಿಗೂ ಒಂದು ವಿದ್ಯೆನ ಇರುತ್ತೆ. ಆ ವಿದ್ಯೆನ ನಿಜವಾಗ್ಲೂ ಕಾಪಾಡ್ಕೊಬಂದವ್ರಿಗೆ ಅವರಿಗೆ ಕೈ ಎತ್ತಿ, ಯಾಕಂದರೆ ದೇವ್ರ ಕೈ ಹಿಡಿತಾನೆ ಅನ್ನೋದಕ್ಕೆ ನಿಯತ್ತಿಂದ ಬಂದವ್ರಿಗೆ ಯಾವುದಾದ್ರೂ ರೀತಿಲಿ ಕೈ ಹಿಡಿತಾನೆ. ಆದರೆ ಅಡ್ಡದಾರಿಲಿ ಬರೋದು ಯಾವುದೂ ಉಳ್ಕೊಳ್ಳಲ್ಲ ಅನ್ನೋದಕ್ಕೋಸ್ಕರ ನಾನು ಯಾರಾದರೂ ಆ ಥರ ಹೇಳ್ತಾ ಇದ್ರೆ ಅದನ್ನು ನಾನು ತಲೆಗೆ ಹಾಕ್ಕೊಳ್ಳಲ್ಲ. ಹೇಳ್ದಂಗೆ ನಿಮಗೆ ವಾಸ್ತುಪುರುಷನ ಪೂಜೆ ಮಾಡಿ ನಿಮಗೆ ನೀರೆಲ್ಲ ಹಾಕಿ ಪೂಜೆ ಆಯಿತು. ನಮ್ಮ ಅತ್ತೆ ನಿಂತ್ಕೊಂಡೆಲ್ಲ ಮಾಡಿಸ್ತಾ ಇದ್ರು, ನಾವು ಎಲ್ಲ ಮಾಡಿದ್ವಿ. ಈಗ ವಾಸ್ತುಪುರುಷ ಯಾಕಿರಬೇಕು ಅನ್ನೋದಕ್ಕೆ ಹೇಳಿದೆ ಅಲ್ವಾ, ನಾನು ಅಡ್ಡದಾರಿ ಮತ್ತು ನಿಯತ್ತು ಅಂತ ಏನಕ್ಕೆ ಹೇಳಿದೆ ಅಂದರೆ ಈ ವಾಸ್ತುಪುರುಷನ ಕೂರಿಸೋದೇ ಅದಕ್ಕೋಸ್ಕರ. ನಮ್ಮನೆ ಯಾವಾಗಲೂ ಸದಾ ಒಳ್ಳೆತನವಾಗಿ ಇರಲಿ, ಒಳ್ಳೆಯದನ್ನೇ ನಮ್ಮ ಮನೆಗೆ ಬರಲಿ ಅನ್ನೋದೇ ನನಗೆ ಮುಖ್ಯ. ಅದಕ್ಕೋಸ್ಕರ ಈ ಮಾತನ್ನ ವಾಸ್ತುಪುರುಷನ ಪೂಜೆ ಮಾಡಬೇಕಾದ್ರೆ ಅದನ್ನು ಹೇಳಿದ್ರು. ನಮ್ಮನೆ ಆಲದ ಮರದ ಥರ ನನ್ನ ಬಳ್ಳಿ ಬೆಳೀಲಿ ಅಂದರೆ ನಮ್ಮ ವಂಶಾಭಿವೃದ್ಧಿ ಆಗಲಿ ಅನ್ನೋದಕ್ಕೋಸ್ಕರ. ನಮ್ಮ ತಲೆಮಾರು ಕೂಡ ಅದೇ ರೀತಿ ಬಂದಿರೋದು. ನನ್ನ ಅಪ್ಪನ ಮನೆ, ನನ್ನ ಗಂಡನ ಮನೆ ಎಲ್ಲ ತುಂಬು ಕುಟುಂಬಗಳಿಂದ ತುಂಬಿ ಕೂಡಿ ಬಂದಿರೋದು. ನನ್ನ ಕುಟುಂಬ ಕೂಡ ಹಂಗೆ ಬೆಳೀಲಿ ಅನ್ನೋದು ನನ್ನ ಆಸೆ. ಯಾಕಂದರೆ ನನಗೆ ನನ್ನ ಅಮ್ಮನಿಗೆ 5 ಜನ ಅಕ್ಕ ತಂಗಿಯರು, ಅವರು 7-8 ಜನ, ನನ್ನ ಜೊತೆ ಹುಟ್ಟಿರೋರು 5 ಜನ, ನನ್ನ ಗಂಡನ ಜೊತೆ ಇರೋರು 5 ಜನ, ನನ್ನ ಮಾವನ ಜೊತೆ ಹುಟ್ಟಿರೋರು 5-6 ಜನ. ಅಂದರೆ ನಮ್ಮದು ತುಂಬು ಕುಟುಂಬ, ತುಂಬು ಫ್ಯಾಮಿಲಿ. ಇದೇ ರೀತಿ ನನ್ನ ಬಳ್ಳಿನೂ ಕೂಡ ಅದೇ ರೀತಿ ಬೆಳೀಲಿ ಅನ್ನೋದೇ ನನ್ನ ಖುಷಿ. ಯಾಕಂದರೆ ನನ್ನ ಮನೆ ತುಂಬು ಕುಟುಂಬವಾಗೇ ಬೆಳಿಬೇಕು. ನನಗೆ ಈ ರೀತಿ ಒಂಟಿಯಾಗಿರೋದು ನನಗಿಷ್ಟ ಇಲ್ಲ. ನನ್ನ ಮನೆ, ನನ್ನ ಫ್ಯಾಮಿಲಿ ಇದೇ ರೀತಿ ಬೆಳೀಲಿ ಅಂತ ದೇವರು ಆಶೀರ್ವಾದ ಮಾಡಿದ್ರೆ ಸಾಕು. ನನಗೆ ಏನು ತುಂಬ ಐಶ್ವರ್ಯ ಕೊಡಲಿಲ್ಲ ಅಂದ್ರೂ ಆ ರೀತಿ ನಗ್ನಗ್ತಾ ನನ್ನ ಸಂಸಾರ ಚೆನ್ನಾಗಿ, ನನ್ನ ಅತ್ತೆ ಮಾವ, ನಮ್ಮಪ್ಪ ಅಮ್ಮ, ನನ್ನ ಅಕ್ಕ ತಂಗಿಯರು, ನನ್ನ ಗಂಡನ ಜೊತೆ ಹುಟ್ಟಿರೋ ಎಲ್ಲರೂ ಕೂಡ ಖುಷಿಯಾಗಿರಲಿ, ತುಂಬು ಕುಟುಂಬ ಹಾಗೇ ಇರಲಿ ಅನ್ನೋದು ನನ್ನ ಆಸೆ. ಹಾಗೆ ನನ್ನ ಫ್ಯಾಮಿಲಿ ಅದೇ ರೀತಿ ಆಲದ ಮರದ ಆಗಿ ಅಭಿವೃದ್ಧಿ ಆಗಲಿ ಅನ್ನೋದೇ ನನ್ನ ಆಸೆ. ಅದಕ್ಕೋಸ್ಕರ ನನ್ನ ಮನೆ ಯಾವಾಗಲೂ ತುಂಬ ತುಳುಕುವಾಗಿ ಬೆಳೀಲಿ, ನನಗೆ ಅದೇ ಆಸೆ. ಹಾಗೆಯೇ ಈಗ ಪುರೋಹಿತರಿಗೆ ಅವ್ರಿಗೆ ಅಂದರೆ ಪೂಜೆ ಮಾಡಿರೋದಕ್ಕೆ ಅವರಿಗೆ ದಕ್ಷಿಣೆ ಕೊಟ್ಟು ಅವರಿಗೆ ಫಲನ ಕೊಟ್ಟು ನಮ್ಮ ಆಶೀರ್ವಾದ ತಗೋಬೇಕು. ಅವ್ರಿಗೂ ಕೊಟ್ಟಾದಮೇಲೆ ಎಲ್ಲ ಆಶೀರ್ವಾದ ತಗೊಂಡಾದಮೇಲೆ ಅವರು ಹೊರಡ್ತಾ ಇದ್ದಾರೆ. ಪೂಜೆ ಎಲ್ಲ ಆಯಿತು, ಅವ್ರದ್ದು ಪೂಜೆ ಆಯಿತು. ಮತ್ತು ನೀವು ನೋಡ್ಬೋದು, ನಮ್ಮ ಮನೆ ಕಟ್ಟೋರಿಗೂ ಕೊಟ್ವಿ, ಅವ್ರಿಗೂ ಪೂಜೆ ಮಾಡಿ ನಿಮಗೂ ಒಳ್ಳೇದಾಗಲಿ ನಮಗೂ ಒಳ್ಳೇದಾಗಲಿ ಅಂತ ಅವ್ರಿಗೂ ಹೇಳಿದ್ವಿ. ಹಾಗೆ ನಮ್ಮ ಮಾವನ ಕೈಲಿ ನನ್ನ ಮಗ ಕ್ಯಾಮ್ರಾ ಕೊಟ್ಬಿಟ್ಟಿದ್ದಾನೆ. ಅದು Insta360 ಆಗಿರೋದ್ರಿಂದ ಅದು ಕ್ಯಾಪ್ಚರ್ ಆಗ್ತಾಯಿದೆ. ಅವರು ಪಾಪ ಹಿಂಗೆ ಹಿಡ್ದಿದ್ದಾರೆ, ಅದನ್ನು ಕೂಡ ಹಾಕಿದ್ದೀನಿ. ಪಾಪ ಅವರಿಗೂ ಅದು ನೋಡಿದಾಗ ಖುಷಿಯಾಗಲಿ ಅಂದ್ಬಿಟ್ಟು ನಮ್ಮ ಮಾವ ಸುಮ್ಮನೆ ಅದು ಆಗಲ್ಲ ಅಂತ ಸುಮ್ಮನೆ ಇಟ್ಕೊಂಡಿದ್ದಾರೆ. ಆಫ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ, ಅದು ಆಫ್ ಆಗಿಲ್ಲ. ನನ್ನ ಮಗ ಹೇಳ್ಕೊಡ್ತಾ ಇದ್ದಾನೆ, ಆ ತಾತ ಇದು ರೆಕಾರ್ಡ್ ಆಗಿದೆ ತಾತ ಅಂತ ಎಲ್ರಿಗೂ. ನನ್ನ ತಂಗಿ ಬಾತು ಮತ್ತು ಬಜ್ಜಿ ಮತ್ತು ಕೇಸರಿ ಬಾತ್ ಮಾಡಿದ್ಲು ಎಲ್ರಿಗೂ. ಅವಳೇ ಎಲ್ಲರಿಗೂ ಮಾಡಿದ್ಲು. ಎಲ್ಲರೂ ಕೂಡ ಅಲ್ಲೇ ನಮ್ಮ ಮನೆ ಎದುರುಗಡೆನೆ ಸಾಕಮ್ಮ ಹೊನ್ನೇಗೌಡ ಚೌಟ್ರಿ ಫಂಕ್ಷನ್ ಹಾಲಿದೆ, ಎದುರುಗಡೆ ಎಲ್ಲರೂ ಕುತ್ಕೊಂಡೆಲ್ಲ ಅಲ್ಲೇ ಕೂಡ ತಿಂಡಿ ತಿಂದ್ವಿ. ಎಲ್ಲ ಮುಗಿಸಿ ಎಲ್ಲ ಖುಷಿ ಖುಷಿಯಾಗಿ ಮಕ್ಕಳು, ನಮ್ಮ ಅಕ್ಕ ಎಲ್ಲರೂ ಬಂದಿದ್ದರು, ನಮ್ಮ ದೊಡ್ಡಮ್ಮನ ಮಕ್ಕಳು, ನನ್ನ ಅದಕ್ಕೆ ದೊಡ್ಡಮ್ಮ ಎಲ್ಲರೂ ಇದ್ದರು, ನಮ್ಮ ಅತ್ತೆ ಫ್ಯಾಮಿಲಿ ಎಲ್ಲರೂ ಬಂದಿದ್ದರು. ಎಲ್ಲರೂ ಬಂದು ಖುಷಿಯಿಂದ ನಮಗೆ ಆರೈಸಿ ಪೂಜೆ ಇದಂದರೆ ನಮ್ಮ ಪಾಯ ಪೂಜೆಗೆ ನಮ್ಮ ಫ್ರೆಂಡ್ಸು ಎಲ್ಲರೂ ಹಾರೈಸ್ಬಿಟ್ಟು ಹೋದರು. ನನಗೂ ತುಂಬ ಖುಷಿ ಆಯಿತು. ನನಗಂತೂ.